ಅವರು ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀಯುತರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಎಲ್ಲ ಪಾದ ಪೂಜ್ಯರನ್ನು ಸಹ ಭಕ್ತಿ ಕೊಳ್ತಾ ಇದ್ದೇವೆ. ಶ್ರೀಯುತ ಎಚ್.ಸಿ. ಮಹದೇವಪ್ಪರವರು.
ಸುತ್ತೂರು ನಂಜುಂಡ ನಾಯಕರು.
ಎಲ್ಲ ಅತಿಥಿ ಗಣ್ಯಮಾನ್ಯರು, ಶ್ರೀಯುತ ರಾಜೇಂದ್ರ ಶ್ರೀಗಳವರು, ಶ್ರೀ ಗುರುಮಲ್ಲೇಶ್ವರರು, ಶ್ರೀ ಶಿವಕುಮಾರ ಸ್ವಾಮಿಗಳವರು, ಶ್ರೀ MC Shivananda ಶರ್ಮಾರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನೆರವೇರಿಸಿದ್ದಾರೆ.
ರಾಜಕಾರಣಿಗಳಾದ್ರಲ್ಲ, ರಾಜಶೇಖರ ಮೂರ್ತಿಯವರು ಇರ್ಬೋದು, ಗುರುಪಾಸ್ವಾಮಿಯವರು ಇರ್ಬೋದು, ನಮ್ಮ ತೆರೆದಂಥದ್ದು. ಬಹುಶಃ ಜನ ಸಾಹಿತ್ಯ ಪರಿಷತ್ತನ್ನು ಯಾತಕ್ಕೋಸ್ಕರ ಅಂದರೆ ಶರಣರ ಜೀವನಗಳನ್ನು, ಶರಣರ ನಾಡಿನ ಮತ್ತು ಅವರ ಏನು ಜನ.
ಯಾಕಂದ್ರೆ ಇವತ್ತು ಯಾವಾಗ ನಾನು ಎಲ್ಲೇ ನೋಡಿದ್ರು ಕೂಡ ನಮ್ಮ ಏನು ಕರ್ನಾಟಕ ರಾಜ್ಯದಲ್ಲಿ ಏನು ಮಠಗಳ ಮುಖಾಂತರ ಶೈಕ್ಷಣಿಕವಾಗಿ ಮತ್ತು ಧಾರ್ಮಿಕವಾಗಿ ಮಾಡಿದಂಥ ಕಾರ್ಯಗಳು ಬಹುಶಃ ಸಿದ್ಧಗಂಗೆ ಮಠ ಮತ್ತು ಸುತ್ತೂರು ಮಠದ ಸ್ವಾಮಿಗಳಿಂದ ಇಡೀ ನಮ್ಮ ದೇಶ ವಿದೇಶಗಳಲ್ಲೂ ನಮ್ಮ ಸಮಾಜದ ಬಗ್ಗೆ ಒಂದು ವಿಶ್ವಾಸ, ಪ್ರೀತಿ ಮತ್ತು ಆ ಒಂದು ಅನುಭವನ ಹಂಚ್ಕೊಳ್ಳಿಕ್ಕೆ ಸಾಕಷ್ಟು ವಿಚಾರಗಳಿದ್ದಾವೆ. ಯಾಕಂದರೆ ಹೇಳ್ತಿರ್ತಾರೆ, ನೀವು ನೋಡ್ಕೆ ಭವಿಷ್ಯ ಕೇಳಿರ್ತೀರಿ. ಯಾಕಂದರೆ ರಾಜೇಂದ್ರ ಸ್ವಾಮಿಗಳು ವಸತಿಗೆ ಹಾಸ್ಟೆಲ್ಗಳು ಮಾಡೋ ಮುಖಾಂತರ ಗ್ರಾಮೀಣ ಪ್ರದೇಶದ ಮಕ್ಕಳುಗಳಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಫ್ರೀಯಾಗಿ ಹಾಸ್ಟೆಲ್ಗಳನ್ನ ಮಾಡೋ ಮುಖಾಂತರ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸಕ್ಕೆ ಮತ್ತು ಅವರ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯಕ್ಕಾಗಿ ಉದ್ಯೋಗನ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಸಾಕಷ್ಟು ಸಹಕಾರಗಳನ್ನ ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲ ಜನಾಂಗದವ್ರಿಗೂ ಅವಕಾಶಗಳು ಸಿಗಬೇಕು ಅನ್ನೋ ಉದ್ದೇಶದಿಂದ ಶಿಕ್ಷಣ ಮತ್ತು ವಸತಿಗೆ ಕೊಟ್ಟಂಥ ಒಂದು ಪ್ರಾಮುಖ್ಯತೆ ಬಹುಶಃ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನಾದ್ರು ಭಾವಿಸ್ತೀನಿ. ಜೊತೆಗೆ ಇವತ್ತೇನು ಸಿದ್ಧಗಂಗೆ ಸ್ವಾಮಿಗಳು ಕೂಡ ಶಿವಕುಮಾರ ಸ್ವಾಮಿಗಳಿದ್ದಂಥ ಸಮಯದಲ್ಲಿ ಕೂಡ, ಜೊತೆಗೆ ಇವತ್ತು ಕೂಡ ಸಿದ್ಧಗಂಗೆ ಮಠದ ಕೊಡುಗೆನೂ ಅಷ್ಟೇ ಇದೆ. ಅದೇ ರೀತಿ ಇವತ್ತು ಈ ಭಾಗದಲ್ಲಿ ಇವತ್ತು ದೇಶಿಕೇಂದ್ರ ಮಹಾಸ್ವಾಮಿಗಳು ಕೂಡ ಶಿಕ್ಷಣ ಸಂಸ್ಥೆಗಳನ್ನ ಮಾಡೋ ಮುಖಾಂತರ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಎಲ್ಲ ಥರದ ಶಿಕ್ಷಣ.
ನಮ್ಮ ಮೆಡಿಕಲ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಬೇರೆ ಬೇರೆ ಏನೇನು ಇವತ್ತು ಬಿಸ್ನೆಸ್ ಇರ್ಬೋದು, ಎಲ್ಲ ರೀತಿಯ ಶಿಕ್ಷಣ ಸಂಸ್ಥೆಗಳ ಮುಖಾಂತರ ಈ ಭಾಗದ ವಿದ್ಯಾರ್ಥಿಗಳು ಮತ್ತು ಮುಂದಿನ ಅವರ ಭವಿಷ್ಯಗಳಿಗೆ ಸಾಕಷ್ಟು ಕೊಡುಗೆಯನ್ನು ನೀಡಿದರು. ರಾಜೇಂದ್ರ ಸ್ವಾಮಿಗಳು ಮಾಡಿದಂಥ ಕೆಲಸ, ಯಾಕಂದರೆ ಇವತ್ತು ನಾನು ಎಲ್ಲ ಸಭೆಗಳಲ್ಲೂ ಹೇಳ್ತಿರ್ತೀನಿ, ನಮ್ಮ ತಂದೆಯವರು ರಾಜಕೀಯವಾಗಿ ಅವ್ರಿಗೆ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ರಾಜೇಂದ್ರ ಸ್ವಾಮಿಗಳು. ಯಾಕಂದರೆ ಅವರು ಡಿಗ್ರಿ ಮಾಡ್ಬೇಕಾದ್ರೆ JSS ಸಂಸ್ಥೆ ವಿದ್ಯಾರ್ಥಿ ಆಗಿದ್ದರಿಂದ ಅವ್ರಿಗೆ ಅಟೆಂಡೆನ್ಸ್ ಶಾರ್ಟೇಜ್ ಆದಂಥ ಸಮಯದಲ್ಲಿ ಅಟೆಂಡೆನ್ಸ್ನ ಹಾಕ್ಸಿ ಮಾದೇವ್ ಪ್ರಸಾದ್ಗೆ ಅನುಕೂಲ ಆಗಬೇಕು, ಅವ್ನು ರಾಜಕೀಯವಾಗಿ ಬೆಳಿಬೇಕು, ಅವ್ನಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಆವತ್ತಿನ ದಿನ ರಾಜೇಂದ್ರ ಸ್ವಾಮಿಗಳು ನಮ್ಮ ತಂದೆಯವ್ರಿಗೆ ಸಪೋರ್ಟ್ ಮಾಡ್ತಿದ್ರಿಂದ ನಮ್ಮ ತಂದೆಯವರು ಬದುಕಿದಂಥ ಸಮಯದಲ್ಲಿ ನೆನೆಸ್ಕೊಂಡು ನನಗೆ ಸುಮಾರು ಸಲ ಹೇಳ್ತಿದ್ರು. ಯಾಕಂದರೆ JSS ಸಂಸ್ಥೆಯಲ್ಲಿ ನಾನು ಓದಿದ್ರಿಂದ ನನಗೆ ಅನುಕೂಲಗಳಾಯಿತು.
ಮಾಡಿದಂಥ ಸ್ವಾಮೀಜಿಯವರು ಬಹುಶಃ ಯಾವುದೋ ಜನ್ಮದ ಪುಣ್ಯ ಅಂತ ನನ್ನ ಭಾವನೆ. ಈ ಒಂದು ಸಂದರ್ಭ ನನಗೆ ನಿಜವಾಗ್ಲೂ ತುಂಬಾನೇ ಖುಷಿ ಕೊಡ್ತಾ ಇದೆ. ನಾನು ಓದಿದ್ದು ಇದೇ ಜಿಲ್ಲೆ, ಇದೇ ತಾಲೂಕಿನಲ್ಲಿ. ಮಾಧ್ಯಮಿಕ, ಪ್ರೌಢ ಮತ್ತು ಕಾಲೇಜ್ ಶಿಕ್ಷಣ ನನ್ನ ಇದೇ ಒಂದು ವಿದ್ಯಾಸಂಸ್ಥೆಯಲ್ಲಿ, ವಿದ್ಯೋದಯ ಶಿಕ್ಷಣ ಸಂಸ್ಥೆಗೆ ನನ್ನ ಈ ಗೌರವವನ್ನು ಸಮರ್ಪಣೆ ಮಾಡ್ತೀನಿ. ಈ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಅನೇಕರ ಕಾಣಿಕೆ ಇದೆ. ನಮ್ಮ ಗುರುಗಳದು, ನಮ್ಮ ಹಿರಿಯರದು, ನಮ್ಮ ತಂದೆ ತಾಯಿಗಳದು, ನಮ್ಮ ಸ್ನೇಹಿತರದು, ನಮ್ಮ ಬಂಧು ಬಳಗದವ್ರದ್ದು ಹಾಗೂ ಇಲ್ಲಿ ನೆರೆದಿರಂಥ ನಿಮ್ಮೆಲ್ಲರ ಹಾರೈಕೆ ಇದೆ ಅಂತ ನಾನು ಭಾವಿಸ್ತೀನಿ. ರಾಜೇಂದ್ರ ಮಹಾಸ್ವಾಮಿಗಳವರ ಶತೋತ್ತರ ಈ ಸಂದರ್ಭದಲ್ಲಿ ಸ್ವಾಮೀಜಿಯವರ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಆದರೂ ಕೂಡ ನನಗೆ ತಿಳಿದಿರೋಂಥ ಒಂದು ಎರಡೇ ಎರಡು ಮಾತುಗಳನ್ನ ಮುಗಿಸಿ ಸಮಯದ ಅಭಾವದಿಂದ ಬೇಗ ಮುಗಿಸ್ತೀನಿ. 8ನೇ ತಾರೀಕು ಆಗಸ್ಟ್ 1916ನೇ ಇಸ್ವಿನಲ್ಲಿ ಸ್ವಾಮೀಜಿಯವರು ಜನಿಸ್ತಾರೆ. 12ನೇ ವಯಸ್ಸಿಗೆ ಅವರು ದೀಕ್ಷೆ ತಗೋತಾರೆ. 12ನೇ ವಯಸ್ಸಿನಿಂದ ಅವರು ಅವಿರತವಾಗಿ ನಮ್ಮ ಈ ಭಾಗದ ಗ್ರಾಮೀಣ ಭಾಗದ ಜನಗಳಿಗೆ ಅದು ಅನ್ನ ದಾಸೋಹ ಇರ್ಬೋದು, ಸತ್ಕಾರದ ದಾಸೋಹ ಇರ್ಬೋದು, ಎಲ್ಲ ದಾಸೋಹಗಳನ್ನ ಉಣಬಡಿಸ್ತಾರೆ. ಈ ಭಾಗವನ್ನ ಶ್ರೀಮಂತ ಮಾಡೋದ್ರಲ್ಲಿ ಅವರ ಪಾತ್ರ ಅನನ್ಯ. 1950ರಲ್ಲಿ JSS ಅಂತ ಮಹಾಸಂಸ್ಥೆ ಸ್ಥಾಪಿಸ್ತಾರೆ. 86ನೇ ಇಸ್ವಿಯಲ್ಲಿ ಅವರು ಲಿಂಗೈಕ್ಯರಾಗ್ತಾರೆ. ಅವರು ನಿಧನದ ನಂತರ ಮೈಸೂರು ಯೂನಿವರ್ಸಿಟಿ ಅವರಿಗೆ ಗೌರವ ಡಾಕ್ಟರೇಟ್ ಕೊಡ್ತಾರೆ.
ಮಹಾಸ್ವಾಮಿಗಳ ಸೇವಾ ಪ್ರತಿಷ್ಠಾನದವರು ಮಹಾಸ್ವಾಮಿಗಳ ಶತೋತ್ತರ ದಶಮಾನೋತ್ಸವ ಮಾಡ್ತಿದ್ದಾರೆ. ಅಂತಂದ್ರೆ 100 ವರ್ಷಗಳಾಗಿ ಮತ್ತೆ 10 ವರ್ಷಗಳಾಗಿದೆ ಸ್ವಾಮೀಜಿಯವರು ಈ ಒಂದು ಭೂಮಿಯಲ್ಲಿ ಹುಟ್ಟಿ. ಸೊ ಹಾಗಾಗಿ 1916ರಲ್ಲಿ ಅವ್ರು ಹುಟ್ಟಿದ್ದು, ಇವಾಗ 2025 ಆಗ್ತದೆ, 110 ವರ್ಷಗಳು ಪೂರ್ಣ ಆಗ್ತಿದೆ. ಅದರ ಒಂದು ನೆನಪಿನಲ್ಲಿ ಒಂದು ಕಾರ್ಯಕ್ರಮನ ನೆರವೇರಿಸಿದ್ದಾರೆ. ಈ ಒಂದು ಇನ್ವಿಟೇಷನ್ ಹಿಂದ್ಗಡೆ ಏನು ಸ್ವಾಮೀಜಿಗಳವ್ರ ಬಗ್ಗೆ ಒಂದು ಸಣ್ಣದಾಗಿ ಪರಿಚಯನ ಕೊಟ್ಟಿದ್ದಾರೆ, ಅದನ್ನು ಓದ್ತಾ ಇದ್ದಾರೆ.
ಸುಮಾರು 300ಕ್ಕೂ ಹೆಚ್ಚು ವಿದ್ಯಾ ಸಂಸ್ಥೆಗಳನ್ನ ಸ್ವಾಮೀಜಿಗಳು ಕಟ್ಟಿದ್ದಾರೆ ಅಂತ ಹೇಳಿ ಇದರೊಳಗೆ ಬರೆದಿದ್ದಾರೆ. ಸೊ 300 ವಿದ್ಯಾಸಂಸ್ಥೆಗಳನ್ನು ಕಟ್ಟೋದಿದೆಯಲ್ಲ, ಅದು ಆ ಕಾಲದಲ್ಲಿ 1916ರಿಂದ 1986ರಲ್ಲಿ ಏನೂ ಹೆಚ್ಚು ಸಂಪನ್ಮೂಲಗಳಿಲ್ಲದೆ ಇರುವಂಥ ಸಮಯದಲ್ಲಿ, ದೇಶ ಕೂಡ ಬಡವಾಗಿತ್ತು, ದಾನಿಗಳು ಕೂಡ ಕಮ್ಮಿದ್ರು. ಅಂತಹ ಸಮಯದಲ್ಲಿ 300ಕ್ಕೂ ವಿದ್ಯಾಸಂಸ್ಥೆಗಳನ್ನ ಕಟ್ಟೋದು ಅಂತಂದ್ರೆ ಅದು ಸಣ್ಣ ವಿಷಯ ಅಲ್ಲ, ಅದು ಒಂದು ಬಹಳ ದೊಡ್ಡ ಸಾಧನೆ. ಯಾವಾಗಲೂ ಹೇಳ್ತಿರ್ತೇವೆ, ಇವತ್ತು ಕರ್ನಾಟಕದಲ್ಲಿ ನಾವು ವಿದ್ಯಾಕ್ಷೇತ್ರದಲ್ಲಿ ಇಷ್ಟೊಂದು ಮುಂದುವರೆದ್ರೆ, ಇಷ್ಟೊಂದು ಅಕ್ಷರಸ್ಥರಿದ್ದಾರೆ, ಅದಕ್ಕೆ ಕಾರಣ ಲಿಂಗಾಯತ ಮಠಗಳು. ಅದ್ರ ಮೂಲಕ ಜನರಿಗೆ ವಿದ್ಯಾದಾಸೋಹನ ಕೊಡದೆ ಹೋಗಿದ್ರೆ ನಮ್ಮ ಕರ್ನಾಟಕ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ಹಿಂದುಳಿದಿರ್ತಿತ್ತು. ಯಾಕೆಂತಂದ್ರೆ ಇತಿಹಾಸದ ಉದ್ದಕ್ಕೂ ಕೂಡ ಹಿಂದುಳಿದ ವರ್ಗದವ್ರಿಗೆ, ದಲಿತರಿಗೆ, ಶೋಷಿತ ವರ್ಗದವ್ರಿಗೆ ವಿದ್ಯೆಯನ್ನ, ಅಕ್ಷರ ಸಂಸ್ಕೃತಿಯನ್ನ ವಂಚನೆ ಮಾಡ್ಕೊಂಡು ಬಂದಿರುವಂತದ್ದು ಈ ಸಾಮಾಜಿಕ ವ್ಯವಸ್ಥೆ. ಆದರೆ ಲಿಂಗಾಯತ ಮಠಗಳು ಆ ಸಾಮಾಜಿಕ ವ್ಯವಸ್ಥೆಯನ್ನ ಧಿಕ್ಕರಿಸಿ ಎಲ್ಲರಿಗೂ ಕೂಡ ವಿದ್ಯೆ ಶಿಕ್ಷಣ ಸಿಗೋ ರೀತಿ ಮಾಡಿದ್ರು. ಆ ಕಾರಣದಿಂದ ನಾವು ಯಾವತ್ತೂ ಕೂಡ ಕರ್ನಾಟಕದ ಇತಿಹಾಸದಲ್ಲಿ ಯಾವಾಗಲೂ ಕೂಡ ಆ ಲಿಂಗಾಯತ ಮಠಗಳಿಗೆ ನಾವು ಯಾವತ್ತೂ ಕೂಡ ಋಣಿಯಾಗಿರ್ಬೇಕು. ಆ ಒಂದು ಏನು ಕರ್ನಾಟಕಕ್ಕೆ ಶಿಕ್ಷಣ ಕೊಡೋದ್ರ ಮೂಲಕ ದೊಡ್ಡ ಉಪಕಾರ ಮಾಡಿದೆ ಮಠಗಳು, ಅದನ್ನ ನಾವು ಯಾವತ್ತೂ ಕೂಡ ಮರೆಯೋದಕ್ಕಾಗೋದಿಲ್ಲ. ಹಾಗೆ ಲಿಂಗಾಯತ ಮಠದ ಎಲ್ಲ ಸ್ವಾಮಿಗಳು ನಾವು ಋಣಿಯಾಗಿರ್ಬೇಕು. ಅದರಲ್ಲೂ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳು ಈ ಭಾಗದಲ್ಲಿ, ನಮ್ಮ ಮೈಸೂರು, ಚಾಮರಾಜನಗರ, ಬೆಂಗಳೂರು ಈ ಭಾಗದಲ್ಲಿ ಇಷ್ಟೊಂದು ವಿದ್ಯಾಸಂಸ್ಥೆಗಳನ್ನ ಮಾಡಿ ವಿದ್ಯಾದಾಸೋಹ ಮಾಡೋದು ಬಹಳ ದೊಡ್ಡ ಕೆಲಸ, ಬಹಳ ದೊಡ್ಡ ಸಾಧನೆ. ಅದನ್ನ ನಾವು ಯಾವತ್ತೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು. ನಂತರ ಅವ್ರು ಹೋದ ನಂತರ ಸುತ್ತೂರು ಮಹಾಮಠದ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಯಾವಾಗಲೂ ಹೇಳ್ತಾ ಇರ್ತೀನಿ, ಅವರು ಸಮಾಜದಲ್ಲಿ ಬರೀ ಶಿಕ್ಷಣ ಮಾತ್ರ ಅಲ್ಲ, ಅದು ಆಧ್ಯಾತ್ಮಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ, ಗ್ರಾಮೀಣಾಭಿವೃದ್ಧಿ, ಸಾಹಿತ್ಯ, ಕಲೆ, ಈ ಥರದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ದೊಡ್ಡ ಕೊಡುಗೆಯನ್ನ ಕೊಟ್ಟಿರುವಂಥದ್ದು. ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ನಂತರ ಈಗ ಪೀಠಾಧಿಪತಿಗಳಾಗಿರುವಂಥ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಅವರ ಒಂದು ಭವ್ಯ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಮತ್ತೆ ಅವರ ಒಂದು ನೇತೃತ್ವದಲ್ಲಿ ಇವತ್ತು KSS ಸಂಸ್ಥಾನ ಏನಿದೆ ಅದು ಈಗಾಗಲೇ ದಿನೇಶ್ ಅವರು ಹೇಳಿದಾಗೆ ಬರೀ ರಾಷ್ಟ್ರೀಯ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಇವತ್ತು ಎಲ್ಲ ಕಡೆ ಅವರ ಸಂಸ್ಥೆಗಳು, ವಿದ್ಯಾಸಂಸ್ಥೆಗಳಿವೆ, ಮತ್ತೆ ಬೇರೆ ಬೇರೆ ರೀತಿ ಸಾಮಾಜಿಕ ಸೇವೆಗಳನ್ನು ಮಾಡುವಂಥ ಸಂಸ್ಥೆಗಳಿವೆ. ಹಾಗಾಗಿ ಸಮಾಜಕ್ಕೆ ಅಪಾರವಾದ ಕೊಡುಗೆಯನ್ನ ಆ ಒಂದು ಮಠ ಕೊಡ್ತಾ ಇದೆ. ಅಂಥ ಒಂದು ಮಠ ನಮ್ಮ ವೆಲಹಂಕ ಕ್ಷೇತ್ರದಲ್ಲಿರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಅಂಥ ಒಂದು ಕ್ಷೇತ್ರ ನಾನು ಕೂಡ ಪ್ರತಿನಿಧಿಸೋಕೆ ಅವಕಾಶ ಸಿಕ್ಕಿದೆ. ಈ ಮುಖ್ಯಮಂತ್ರಿಗಳು ಅಪೇಕ್ಷೆ ಮಾಡ್ಕೊಂಡು ಬರ್ತಿದ್ದಾರೆ. ಮತ್ತೆ ಯಾವಾಗಲೂ ಕೂಡ ಇಲ್ಲಿ ಯಾರೇ ಇರಲಿ, ಯಾರೇ ರಾಜಕೀಯ ಪಕ್ಷದ ಪ್ರತಿನಿಧಿಗಳಾದ್ರೂ ಕೂಡ ಅವ್ರಿಗೆ ಮಾರ್ಗದರ್ಶನ ನೀಡಿ ಯಾವ ರೀತಿ ಜನಸೇವೆ ಮಾಡಬೇಕು, ಎಲ್ಲೆಲ್ಲಿ ಕೆಲಸಗಳನ್ನ ಮಾಡಬೇಕು ಅನ್ನೋದನ್ನ ಮಾರ್ಗದರ್ಶನ ಮಾಡ್ತಿರ್ತಾರೆ. ಅದಕ್ಕೆ ನಾವೆಲ್ಲ ಚಿರಋಣಿಯಾಗಿರ್ಬೇಕು. ಮತ್ತೆ ನಮ್ಮ ಮಾದಗಾರ ಲಿಂಗಯ್ಯವ್ರ ಮುಂಡಿ ಮಠದವ್ರಿಗೂ ಕೂಡ ನಾನು ವಿಶೇಷವಾಗಿ ಹೇಳಬೇಕು. ಆ ಮಠದ ಜೊತೆಗೆ ನಮಗೆಲ್ಲರಿಗೂ ಕೂಡ ಒಂದು ಅನ್ಯೋನ್ಯವಾದಂಥ ಸಂಬಂಧ ಇದೆ. ಪ್ರತಿ ಬಾರಿ ನಾವು ಅಲ್ಲಿ ಹೋದಾಗಲೂ ಕೂಡ ಬಹಳ ಪ್ರೀತಿಯಿಂದ ನೋಡ್ಕೋತಾರೆ. ಅಲ್ಲಿ ರಾಜಕೀಯವಾಗಿ ಅಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಕೂಡ ಬೇರೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟು ನಮ್ಮ ಜೊತೆ ಉತ್ತಮ ಸಂಬಂಧ ಇಟ್ಕೊಂಡಿದ್ದಾರೆ. ಹಾಗಾಗಿ ಆ ಮಠದ ಸ್ವಾಮೀಜಿಗಳಿಗೂ ಕೂಡ ಈ ಒಂದು ಕಾರ್ಯಕ್ರಮ ಕೂಡ ಅವರೇ ಖುದ್ದಾಗಿ ಬಂದ್ಬಿಟ್ಟು ಕರೆದ್ರು. ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಒಂದು ಶತೋತ್ತರ ದಶಮಾನೋತ್ಸವಕ್ಕೆ ಬರಲೇಬೇಕು, ಅದು ಬಂದ್ರೆ ನಿಮಗೂ ಕೂಡ ಒಳ್ಳೇದೇ ಸಿಗುತ್ತೆ ಅಂತ ಹೇಳಿದ್ರಿಂದ ಅವರು ಖುದ್ದಾಗಿ ಕರೆದ್ರು. ಸೊ ಹಾಗಾಗಿ ಅದಕ್ಕೆ ಬಂದಿನಿ. ಆ ಗುರುಗಳು ಕೂಡ.
ಧರ್ಮದ ತಳಹದಿಯ ಮೇಲೆ ಜೀವನ ನಡೆಸಬೇಕು ಅಂದ್ರೆ, ಧರ್ಮ ಅಂದ್ರೇನು? ನಮ್ಮ ಜೀವನದ ನಡೆನುಡಿಗಳೇ ಧರ್ಮ. ನಮ್ಮ ಸಾಂಸ್ಕೃತಿಕ ಬದುಕು, ನಮ್ಮ ಆಚಾರ ವಿಚಾರಗಳು, ನಮ್ಮ ಉಡುಗೆ ತೊಡುಗೆಗಳು, ನಮ್ಮ ಪದ್ಧತಿಗಳು, ಅವನ್ನು ಶ್ರೀಮಂತಗೊಳಿಸಿ ಮನುಷ್ಯ ಇರ್ತಕ್ಕಂಥದ್ದು ಧರ್ಮಕ್ಕಾಗಿ ಅಲ್ಲ, ಧರ್ಮ ಇರ್ತಕ್ಕಂಥದ್ದು ಮನುಷ್ಯರಾಗಿ ಅನ್ನೋದನ್ನ ತಮ್ಮ ಶಿಕ್ಷಣದ ಮೂಲಕ, ದಾಸೋಹದ ಮೂಲಕ ಮತ್ತು ಸಾಂಸ್ಕೃತಿಕ ನಡೆ ನುಡಿಗಳ ಮುಖಾಂತರ ದೇಶಕ್ಕೆ ಅವರು ಮಾದರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಬಸವಣ್ಣವರನ್ನು ಉಲ್ಲೇಖ ಮಾಡುವಾಗ ನಮಗೆ ಒಂದು ವಿಷಯ ಗೊತ್ತಿರಬೇಕು. ಭಾರತ ದೇಶದ ಜೀವನವನ್ನು 4 ವಿಭಾಗಕ್ಕೆ ವಿಂಗಡಿಸಿದ್ದಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಅಸ್ಪೃಶ್ಯರನ್ನ ಈ 4 ಗುಂಪಿಗೆ ಸೇರುತ್ತೆ, ಅವರನ್ನ ಪಂಚಮರು ಅಂತ ಇಟ್ಟಿದ್ದಾರೆ. ಬ್ರಾಹ್ಮಣರನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಶೂದ್ರರೇ. ಈ ಶೂದ್ರರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಯಾವ ಅವಕಾಶ? ಅಕ್ಷರದ ಜ್ಞಾನದಿಂದ. ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಮುಂದುವರಿಸ್ತಾ ಹೋಗ್ತಾ ಇರ್ತಾರೆ. ಪ್ರತಿ ವರ್ಷ ಸುತ್ತೂರಿನ ಇದು ಒಂದು ಧರ್ಮದ ಜಾತ್ರೆ, ಇದು ಒಂದು ಜಾತಿಯ ಜಾತ್ರೆ ಅಂತ ಯಾರಿಗೂ ಭಾವನೆ ಬರಲ್ಲ, ಆ ವ್ಯತ್ಯಾಸಗಳನ್ನೇ ಕಾಣಲ್ಲ. ಅಲ್ಲಿ ಸಾಹಿತ್ಯ, ಕಲೆ, ನೃತ್ಯ, ಕ್ರೀಡೆ, ಸಹಭೋಜಿ ಫಂಕ್ಷನ್, ಎಲ್ಲ political parties activist and leaders ಎಲ್ಲ ಭಾಗವಹಿಸ್ತಾರೆ. ಸಮ ಸಮಾಜದ ನಿರ್ಮಾಣದ ಜೊತೆಗೆ ಪ್ರಜಾಸತ್ತಾತ್ಮಕ ನಡವಳಿಕೆಗಳು ಹೇಗಿರಬೇಕು ಅನ್ನೋದನ್ನ ಆ ಜಾತ್ರೆಯಲ್ಲಿ, ಆ ಮಹೋತ್ಸವದಲ್ಲಿ ಕಾಣಬಹುದಾಗಿದೆ. ಆದ್ರಿಂದ ಇವತ್ತು ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ರಾಜೇಂದ್ರ ಮಹಾಸ್ವಾಮೀಜಿಗಳು ನಡೆದ ಹಾದಿಯಲ್ಲಿ ಹೋಗಿ ಇನ್ನೂ ಈ ಕ್ಷೇತ್ರದ ಸೇವೆಯನ್ನು ಶಿಕ್ಷಣದಲ್ಲಿ, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ವಿಸ್ತರಿಸಿ ಭಾರತೀಯರಾದ ನಾವೆಲ್ಲ ಒಂದೇ ಹೇಳ್ತಕ್ಕಂಥ ಸಂವಿಧಾನದ ಪೀಠಿಕೆಯ ಮೂಲ ಉದ್ದೇಶಗಳನ್ನು ಎತ್ತಿ ಹಿಡಿತಕ್ಕಂಥ ಪ್ರಯತ್ನವನ್ನು ಜನರಿಗೆ ಅರಿವಾಗದೇ ಮಾಡ್ತಾ ಇರ್ತಕ್ಕಂಥದ್ದು. ಡೈರಿಯ ಮೂಲಕ ಎಲ್ಲ ಜನರು ಹಾಲುಕೊಡೋದ್ರ ಮುಖಾಂತರ ಯಾರಿಗೂ ಗೊತ್ತಾಗದಂಥ ಸೈಲೆಂಟ್ ಸಾಮಾಜಿಕ ಬದಲಾವಣೆಗಳು, ಹಿಂದೆ ಇದ್ದಂಥ ವರ್ಣಾಶ್ರಮ ಧರ್ಮವನ್ನು ಮೀರಿ ಬದಲಾವಣೆಗಳನ್ನು ಕಾಡ್ತಾ ಇರ್ತಕ್ಕಂಥ ಸನ್ನಿವೇಶಗಳನ್ನು ನಾವು ಕಾಣಬಹುದಾಗಿದೆ. ಇಂಥ ಒಂದು ಮಹಾಂತರವಾದಂಥ ಬದಲಾವಣೆಗಳು.
ಸಹ ಅದಕ್ಕೆ ಹೊರತಾಗಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾನು ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳವ್ರ ಬಗ್ಗೆ ಏನಾದರೂ ಹೇಳ್ತಾ ಇದ್ರೆ ನಿಮ್ಮ ಮನಸ್ಸು ಸಹ ಹೇಳ್ತಾ ಇರುತ್ತೆ, ನಮಗೂ ಗೊತ್ತಿದೆ, ನಮಗೂ ಇದೆಲ್ಲ ಗೊತ್ತಿದೆ ಅಂತಕ್ಕಂಥದ್ದು. ಯಾಕಂದ್ರೆ ಪೂಜ್ಯ ಜಗದ್ಗುರುಗಳವರನ್ನ ಬಹಳ ಹತ್ತಿರದಿಂದ ಅವರನ್ನ ನೋಡಿದಂಥ ಅನೇಕ ಹಿರಿಯರು, ಅವರ ಮಾತುಗಳನ್ನ ಕೇಳಿದಂಥ ಎಲ್ಲ ಸದ್ಭಕ್ತರು ಇಲ್ಲಿರುವಂಥದ್ರಿಂದ ಅವರ ಬಗ್ಗೆ ಹೆಚ್ಚು ಮಾತನಾಡುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ ವೇದಿಕೆ ಮೇಲೆ ಅನೇಕ ಪೂಜ್ಯರು, ಗಣ್ಯರು ಅವರ ಶಿವ ಬದುಕನ್ನ ಕುರಿತು ಮೌಲ್ಯಯುತವಾಗಿರ್ತಕ್ಕಂಥ ಮಾತುಗಳನ್ನ ಈಗಾಗಲೇ ನುಡಿದಿರುವಂಥವ್ರು. Reminds us we can make our life sublime and departing leave blind us footprint on the sands of time ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಈ ಅಂಶಗಳನ್ನ ನಾವು ಚಿಂತನೆಗೆ ಒಳಪಡಿಸಿದಾಗ ನಾವು ನಮ್ಮ ಬದುಕನ್ನ ಉದಾತ್ತಗೊಳಿಸೋದು ಹೇಗೆ ಅಂತಂದ್ರೆ, ಈ ಜಗತ್ತಿನಲ್ಲಿ ಒಂದಷ್ಟು ಮಹಾತ್ಮರು ಈ ಭೂಮಿ ಮೇಲೆ ಹುಟ್ಟಿ ಅವರ ಕೆಲವು ನೆನಪುಗಳನ್ನ ಕೊಟ್ಟೋಗಿರ್ತಾರಂತೆ. ಅವುಗಳನ್ನ ನಾವು ಸ್ಮರಣೆ ಮಾಡೋದ್ರಿಂದ ನಮ್ಮ ಬದುಕು ಉದಾತ್ತಗೊಳಿಸ್ಕೊಳ್ಬೇಕು ಅಂತಕ್ಕಂಥದ್ದು. ನಮ್ಮನ್ನ ಅಗಲಿದವರು ನಮ್ಮ ಹಿಂದೆ ಕೆಲವು ಸನ್ನಿವೇಶದಲ್ಲಿ, ಅಂದ್ರೆ ಕಾಲದ ಮರಳಿನ ಮೇಲೆ ಕೆಲವು ಅವರ ಹೆಜ್ಜೆ ಗುರುತುಗಳನ್ನ ಬಿಟ್ಟೋಗಿರ್ತಾರಂತೆ. ಅಂದ್ರೆ ಅವರ ಆದರ್ಶ ಬದುಕು, ಅವರ ತತ್ವಗಳು, ಇವುಗಳನ್ನ ನಾವು ಚಿಂತನೆ ಮಾಡಿ ನಮ್ಮ ಬದುಕಿಗೆ ಅಳವಡಿಸ್ಕೊಳ್ಳೋಕೆ ನಾವು ಇವತ್ತು ಜಯಂತಿಯನ್ನ ಆಚರಣೆ ಮಾಡ್ತಾ ಇರುವಂತಹದ್ದು. ಒಬ್ಬ ಶ್ರೇಷ್ಠ ಚಿಂತಕನ ಮಾತು ಅಷ್ಟೇ, ಅನೇಕ ದಾರ್ಶನಿಕರ ಮಾತು ಸಹ ಇದೇ ಆಗಿರುವಂತಹದ್ದು. ಹಾಗಾಗಿ ನಮ್ಮ ಮಧ್ಯದಲ್ಲಿ ನಮ್ಮಂತೆ ಉಸಿರಾಡ್ದಂಥವ್ರು, ನಾವು ಕುಡಿದಂಥ ನೀರನ್ನೇ ಕುಡಿದಂಥವ್ರು, ಆದರೆ ನಮ್ಮ ಬದುಕಿಗಿಂತ ಹೊರತಾಗಿ ಬದುಕನ್ನ ತೋರಿಸಿದಂತಹ ಒಬ್ಬ ಶಿವಯೋಗಿಗಳವರ ಒಂದು ಚಿಂತನಾ ಸಭೆಯಲ್ಲಿ ನಾವೆಲ್ಲ ಭಾಗವಹಿಸಿರುವಂತಹದ್ದು ನಿಜಕ್ಕೂ ಅದು ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ರಾಜೇಂದ್ರ ಸ್ವಾಮಿಗಳು ಅವರು ಸ್ಮರಣೀಯರು ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು.
ಜಯಂತಿಯನ್ನು ಅತ್ಯಂತ ಶ್ರದ್ಧೆ ಮತ್ತು ಸಡಗರಗಳಿಂದ ಆಚರಿಸ್ಕೊಂಡು ಬರ್ತಾ ಇರ್ತಕ್ಕಂತಹದ್ದು ಸಂತೋಷದ ಸಂಗತಿ. ಇಂತಹ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರವಾಗಿ ನಮ್ಮ ಮನಸ್ಸಿನ ಮೈಲಿಗೆಯನ್ನು ಕಳೆದುಕೊಂಡು ಮನಸ್ಸನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುವಂತಹದ್ದು ಈ ಕಾರ್ಯಕ್ರಮಗಳು. ಮಹಾತ್ಮರನ್ನು ನೆನೆಯುವುದೇ ಜ್ಞಾನಮುಕ್ತಿ ಪದಂ ಶಿವಾತ್ಮ ಅಂತೇಳಿ ಮೊಗ್ಗೆಯ ಮಾಯಿನವರು ಬಿಂಬಿಸಬೇಕು ಅಂತಿಲ್ಲ, ಅವನ ಸ್ಮರಣೆ ಮಾಡುವಿನ ಒಂದು ಪ್ರಸಂಗವನ್ನು ಹೇಳ್ತಾರೆ. ದುಂಬಿಗಳು ಸ್ವತಃ ಮರಿ ಮಾಡದೇ ಇದ್ರೂ ಕೂಡ ಎಲ್ಲೋ ಸಿಗಬಹುದಾದಂಥ ಏನಕ್ಕೋ ಬಾರದೆ ಇರುವಂತಹ ಹುಳುಗಳನ್ನು ತಂದು ತನ್ನ ಗೂಡಿನಲ್ಲಿಟ್ಟಿರುತ್ತೆ. ಅದು ಆಹಾರ ತರಲಿಕ್ಕಾಗಿ ಹೋಗ್ತಾ ಬರ್ತಾ ಜೈಂಕಾರ ಮಾಡುವಾಗ ಆ ಹುಳು ಕೂಡ ಜೈಂಕಾರದ ಶಬ್ದವನ್ನು ಕೇಳಿ ಕೇಳಿ ತುಂಬೆ ತುಂಬಿದ ರಾಗವನ್ನು ತುಂಬೆಯ ನೆಲೆಗಳಿಗೂ ತಾನೇ ತುಂಬಿಯಾಗಿ ಪರಿವರ್ತನೆ ಆಗುವಂತೆ ಅನ್ನೋ ಮಾತನ್ನು ಒಬ್ಬ ತುತ್ತಪದಕಾರ ಕೂಡ ಮಾತನ್ನು ಹೇಳ್ತಾರೆ, ಹೇಗೆ ದುಂಬಿ ಹಿಡಿದಿರುವಂತಹ ಸಣ್ಣ ಹುಳು ಹೇಗೆ ದುಂಬಿಯಾಗಿ ಪರಿವರ್ತನೆ ಆಗುತ್ತೋ, ಮಾತು ಬರದೇ ಇರುವಂತಹ, ಬುದ್ಧಿ ಇಲ್ಲವಾಗಿರುವಂತಹ ಒಂದು ದುಂಬಿಯೇ ಹಿಡಿಯುವಂಥ ಹುಳು ದುಂಬಿ ಆಗಲಿಕ್ಕೆ ಸಾಧ್ಯ ಇದ್ದರೆ, ಆಲೋಚನಾ ಶಕ್ತಿ ಕೊಟ್ಟಿರುವಂತಹ ಮನುಷ್ಯ ಕೂಡ ಮಹಾತ್ಮರನ್ನು ನೆನಪು ಮಾಡಿಕೊಳ್ಳೋದ್ರಿಂದ ತನ್ನ ಮನಸ್ಸನ್ನು, ತನ್ನ ಬದುಕನ್ನು ಪರಿವರ್ತನೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ದೃಷ್ಟಾಂತವನ್ನು ಕೊಡ್ತಾರೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಮನುಷ್ಯನ ಒಂದು ಆದರ್ಶ ಬದುಕಿಗೆ ಮಾರ್ಗದರ್ಶನವನ್ನು ರೂಪಿಸುವಂತಹದ್ದು. ಇಲ್ಲಿ ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳವರನ್ನು ಕುರಿತು ಹಲವಾರು ಮಾತುಗಳನ್ನು ಅವೆಲ್ಲ ಪೂಜ್ಯರನ್ನು ನಿಕಟವಾಗಿ ಬಲ್ಲಂತಹವರು, ಹತ್ತಿರದಿಂದ ನಿಜವಾದ ಸಂಗತಿಗಳನ್ನೇ ಎಲ್ಲರ ಜೊತೆ ಹಂಚಿಕೊಂಡು ಅನುಭವಗಳನ್ನು ವಿನಿಮಯ ಮಾಡಿಕೊಂಡಿದ್ದಾರೆ. ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳವರು ಹೃದಯವಂತಿಕೆ ಇದ್ದಂತಹವರು. ಅವರು ಮಂದಹಾಸದ ನಗೆಯನ್ನು ಯಾವಾಗಲೂ ಕೂಡ ಅವರ ಮುಖದಲ್ಲಿ ಆ ಕಳೆಯ ಕಳಾಪೂರ್ಣವಾಗಿರುವಂತಹ ವ್ಯಕ್ತಿತ್ವ ಅವರು. ಪೂಜ್ಯರನ್ನ ನೋಡಿದ್ರೆ ಒಂದು ಗೌರವ ಭಾವ ಬರುವಂತಹ ಒಂದು ವ್ಯಕ್ತಿತ್ವವನ್ನು ಒಬ್ಬ ಧರ್ಮಗುರುಗಳಾಗಿ ಆಧ್ಯಾತ್ಮಿಕ ಶಕ್ತಿಯನ್ನೇ ತಮ್ಮಲ್ಲಿ ಮೈಗೂಡಿಸಿಕೊಂಡಿದ್ದಂತಹ ಅಪರೂಪದ ಚೇತನ ರಾಜೇಂದ್ರ ಮಹಾಸ್ವಾಮಿಗಳು. ಈಗ ಮಾತನಾಡ್ತಾ ಪೂಜ್ಯ ಸಿದ್ಧಗಂಗಾ ಶ್ರೀಗಳು ಹೇಳಿದರು, ಇತರರು ಕೂಡ ಹೇಳಿದರು. ಸಿದ್ಧಗಂಗೆಯ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು, ರಾಜೇಂದ್ರ ಸ್ವಾಮಿಗಳು ಇಬ್ಬರು ಕೂಡ ಏಕ ಮನಸ್ಸಿನ ಎರಡು ವ್ಯಕ್ತಿಗಳಾಗಿದ್ದರು ಅಂತಂದರೆ ಅತಿಶಯೋಕ್ತಿ ಮಾತಲ್ಲ. ಇಬ್ಬರ ಮನಸ್ಸು ಕೂಡ ಮಿಳಿತವಾಗಿದ್ದಂತಹದ್ದು. ಏನೇ ಕೆಲಸಗಳನ್ನು ಮಾಡಬೇಕಾದ್ರೂ ಕೂಡ ಪೂಜ್ಯರೀರುವರು ಕೂಡ ಸಮಾಲೋಚನೆ ಮಾಡಿ ಕೆಲಸ ಕಾರ್ಯಗಳನ್ನು ಕೈಗೊಳ್ತಾ ಇದ್ದಂತಹದ್ದು ಪೂಜ್ಯರ ಜೊತೆ ಇದ್ದಂಥವರೆಲ್ಲರೂ ಕೂಡ ತಿಳಿದಿರುವಂಥ ಸಂಗತಿ. ಅವರಿಬ್ಬರು ಕೂಡ ಈ ಸಮಾಜದ ಸರ್ವತೋಮವಾದ ಅಭಿವೃದ್ಧಿಗಾಗಿ ತಮ್ಮ ಇಡೀ ಬದುಕನ್ನು ಸಮರ್ಪಿಸಿಕೊಂಡಂಥವ್ರು. ಪೂಜ್ಯರು ಹೇಳಿದಾಗೆ ಈ ನಾಡಿನಲ್ಲಿ ಆಗಿ ಹೋದಂತಹ, ನಿಮ್ಮ ತಾಲೂಕಿನವರೇ ಆಗಿದ್ದಂತಹ ಉಕ್ಕಲಗೆರೆಯಲ್ಲಿ ಹುಟ್ಟಿ ಬೆಳೆದಂತಹ ಗೌರಿಶಂಕರ ಮಹಾಸ್ವಾಮಿಗಳು ದೊಡ್ಡ ಗಣ.